Vijayanagara ಜಿಲ್ಲೆ ಕೊಟ್ಟೂರು ತಾಲೂಕಿನ ಮಂಗನಹಳ್ಳಿ ಗ್ರಾಮದಲ್ಲಿ ಸಾರ್ವಜನಿಕರು ಓಡಾಡುವ ರಸ್ತೆಯಲ್ಲಿ ಸುಮಾರು ಎರಡು ತಿಂಗಳಿಂದ ಜೆಜೆಎಂ ಯೋಜನೆ ಅಡಿಯಲ್ಲಿ ಅಧಿಕಾರಿಗಳು ಗ್ರಾಮದಲ್ಲಿ ಕೆಲಸ ಮಾಡುತ್ತಿದ್ದು, ಗ್ರಾಮದ ರಸ್ತೆಗಳೆಲ್ಲ ಅಗೆದು ರಸ್ತೆಯನ್ನು ಸರಿಯಾಗಿ ನಿರ್ಮಾಣ ಮಾಡದೆ ಅಧಿಕಾರಿಗಳು ರಸ್ತೆಯಲ್ಲಿ ತೆಗ್ಗು ಗುಂಡಿ ಕಲ್ಲುಗಳನ್ನು ಹಾಗೆ ಬಿಟ್ಟಿದ್ದಾರೆ. ಇದರಿಂದಾಗಿ ನಮ್ಮ ಗ್ರಾಮದಲ್ಲಿ ಚರಂಡಿಗೆ ನೀರು ಹೋಗುತ್ತಿಲ್ಲ. ಗ್ರಾಮದ ಜನರಿಗೆ ರೋಗಗಳು ಹರಡುವ ಸಾಧ್ಯತೆ ಇದೆ. ಈ ಹದಗೆಟ್ಟ ರಸ್ತೆಗಳಲ್ಲಿ ಗ್ರಾಮಸ್ಥರು ಹಾಗೂ ವಾಹನ ಸವಾರರು ಎಷ್ಟೋ ಜನರು ಬಿದ್ದಿದ್ದಾರೆ. ಹಾಗೂ ಈ ಕೆಲಸದಿಂದ ಗ್ರಾಮದಲ್ಲಿ ದನ ಕರುಗಳಿಗೆ ಹೊಂಡದಲ್ಲಿ ಕುಡಿಯಲು ಒಂದು ಹನಿ ನೀರು ಕೂಡ ಇಲ್ಲದಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮದಲ್ಲಿ ಸ್ವಚ್ಛವಾದ ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು ಹಾಗೂ ದನಕರುಗಳು ನೀರು ಕುಡಿಯಲು ಬಿಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಎರಡು ತಿಂಗಳ ಆತು ಈಗ ಮಾ ಸರಿನ ಮಾಡಿಲ್ಲ, ಏನು ಮಾಡಿಲ್ಲ, ಎಲ್ಲ ಹಂಗ ಕಚಡ ಬಿದ್ದೈತಿ ಇಲ್ಲೆಲ್ಲ. ನಾ ಹುಡ್ರು ಉಪ್ಡಿ ಸಾಲ್ಯಾಕ ಹೋಗಂಗಿಲ್ಲ, ಏನೂ ಇಲ್ಲ. ಇದು ನೋಡಿ ಬರ್ರಿ ಬಂದೈತ. ಅಲ್ಲಿ ಇಬ್ಬರು ಮೂವರು ಬಿದ್ದಿದಾರ ನೋಡಿ ಇಲ್ಲಿ ಕಾಲ್ಜಾರಿ ಕಲ್ಲಾಗ ಓಡಾಡಿ. ಇಲ್ಲ ಮಾಡಂಗಿದ್ರೆ ಹೋಗತ್ತೆ ಮಾಡ್ಬೇಕಿಲ್ಲ, ಹಂಗ ಬಂಗಾರದಂಗೆ ಇತ್ತಲ್ಲ ಹಂಗ ಬಿಡ್ಬೇಕಾಗಿತ್ತು. ಹೋ ಸಾಲಿಗೆ ಹುಡ್ರಿಗೆಲ್ಲ ತೊಂದ್ರಿ ನೋಡು.
ನಮ್ಮ ಹೆಸರು ಜಗದೀಶ್ ಅಂತ, ಮಂಗನಹಳ್ಳಿ ಗ್ರಾಮ ನಮ್ಮದು. ಇಲ್ಲಿ ನಾಗರಕಟ್ಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಈ ಜೆ ಜೆ ಎಮ್ ವರ್ಕ್ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ. ನಾವು ಇಲ್ಲಿ ಬೈಕ್ ತಗೊಂಡು ಅಡ್ಡಾಡೋದು ಕಷ್ಟ ಆಗಿದೆ. ಮೊನ್ನೆ ಬೈಕಲ್ಲಿ ಸ್ಕಿಡ್ಡಾಗಿ ನಾನೇ ಬಿದ್ದಿದ್ದೀನಿ. ಮುಂಚೆನೇ ರೋಡ್ ಚೆನ್ನಾಗಿತ್ತು, ಇದನ್ನೆಲ್ಲ ಕಿತ್ಬಿಟ್ಟು ಇವರು ರೋಡು ಮಾಡಿಸ್ವಲ್ರು, ಏನು ಮಾಡಿಸ್ವಲ್ರು. ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಂತ ನಾನು ಈ ಸಮಯ ಟಿ ವಿಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸೋಮಶೇಖರ್ ಅಂತೇಳಿ. ಆ, ಗ್ರಾಮ ಪಂಚಾಯತಿ ನಾಗರಕಟ್ಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮಂಗನಹಳ್ಳಿ ಗ್ರಾಮದಲ್ಲಿ ಜೆ ಜೆ ಎಮ್ ವರ್ಕ್ ಚಾಲು ಮಾಡಿದ್ದಾರೆ. ಈಗ ಆಲ್ರೆಡಿ ಚಾಲು ಮಾಡಿಬಿಟ್ಟು ಎರಡು ತಿಂಗಳಾಗಿದೆ. ಎರಡು ತಿಂಗಳಿಂದ ಈ ತಮಗೆ ಅನುಕೂಲ ತಕ್ಕಂಗೆ ಎಲ್ಲಿ ಬಂತಲ್ಲಿ ಕೆಲಸ ಮಾಡಿ ಈ ಥರ ಗಲೀಜೆಲ್ಲ ಬಿಟ್ಟು ಆ ಸರಿಯಾಗಿ ರೀತಿ ಮುಚ್ಚಿಲ್ಲ. ಆ ಸರಿಯಾದ ರೀತಿ ಯಜಮಾನ್ರು ಕಾಲಿಲ್ದರು ಅಡ್ಡಾಡೋದು ಕಷ್ಟ ಆಗಿದೆ ಓಣಿಯಲ್ಲಿ. ಯಾರು ಇದಕ್ಕೆ ಹೇಳಿದ್ರೆ ಯಾರು ಗಮನಕ್ಕೆ ತಗೊಂತಿಲ್ಲ. ನಾನು ಒಬ್ಬ ಗ್ರಾಮ ಪಂಚಾಯತಿಯನಾಗಿ ಪದೇ ಪದೇ ಇಂಜಿನಿಯರ್ಗಳು ಫೋನ್ ಮಾಡ್ತೀನಿ, ಕಾಂಟ್ರಾಕ್ಟಿಗೆ ಫೋನ್ ಮಾಡ್ತೀನಿ. ಅವ್ರು ಯಾವುದೇ ರೀತಿ ಇದ್ರ ಬಗ್ಗೆ ಕ್ರಮ ತಗೊಂತಿಲ್ಲ. ಇದನ್ನೆಲ್ಲ ಎತ್ತಿ ಹಾಕ್ರಂದ್ರೆ ಇದು ಹದಿನೈದು ದಿವಸ ಆಯ್ತು, ನೀರಿಗೆ ತೊಟ್ಟಿ ಪೈಪ್ ಕಟ್ಟಾಗಿಬಿಟ್ಟು ದನ ಕರುಗಳಿಗೆ ನೀರಿಲ್ರಿ. ಅಯ್ಯ, ಇದಕ್ಕೆ ಹೊಣೆ ಯಾರು? ಆ, ಈ ಮೋದಿ ಸರ್ಕಾರದಿಂದ ಇಂಥ ಯೋಜನೆಗಳನ್ನು ಕ್ಲೀನಾಗಿ ಕ್ರಮಬದ್ಧವಾಗಿ ಮಾಡ್ರಿ ಅಂತೇಳಿ ಆದೇಶ ಮಾಡಿದ್ರು ಇವರು ಯಾವುದೇ ರೀತಿ ಸರಿಯಾದ ರೀತಿ ಕ್ರಮ ತಗೊಳ್ಳದೆ ತಮಗೆ ಬಂದಂಗೆಲ್ಲ ಕೆಲಸ ಮಾಡಿ ಹೋಗ್ತಾ ಇದಾರೆ ಓಣಿಯಲ್ಲಿ. ಇದ್ರದ್ದು ಎಸ್ಟಿಮೇಟ್ ಪಂಚಾಯತಿಗೆ ಕೊಟ್ಟಿಲ್ಲ, ಈ ನಮ್ಮ ಗ- ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೂ ಗಮನಕ್ಕೆ ಕೊಟ್ಟಿಲ್ಲ. ಇದಕ್ಕೆ ಯಾ ಇದೇ ಥರ ಆದರೆ ಯಾರು ಇದು ಬಂದು ಇದನ್ನು ಮಾಡೋದು? ಈ ಇಂಜಿನಿಯರ್ಗಳಿಗೆ ಕೇಳಿದರೆ ಅವ್ರು ಕೊಡ್ತಾರೆ, ಅಲ್ಲಿ ಪ್ರ- ನಿಮ್ಮ ಪಂಚಾಯತಿಯಲ್ಲಿ ಕೊಟ್ಟಾರ ನೋಡಂತ ಇಂಜಿನಿಯರ್ ಹೇಳ್ತಾರೆ. ಜೆ ಇದು ಜೆ ಎ ನಮಗೆ ಬಂದಿಲ್ಲ ಸರ್ ಅಂತ ಹೇಳಿದ್ರೆ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಇದು ಯಾರು ನಮಗೆ ಹೊಣೆ ಅಂತ ಇದ್ರದ್ದು ಸ್ವಲ್ಪ ನಮಗೆ ಇದನ್ನೇ ಅಲ್ಲ, ಸರ್ಕಾರಕ್ಕೆ ಇದನ್ನು ಮೇಲಧಿಕಾರಿಗಳಿಗೆ ಗಮನಕ್ಕೆ ಕೊಡ್ರಿ ಅಂತ ನಾವು ಕೇಳಿಕೊಳ್ಕಂತೆ.
Chigiteri Jayappa, E Samaya Kannada news, Kottur.